ಏನಾಗತೈತಿ? ಆಕಿ ಉದ್ದಕನ ಹಸ್ತಾ.
ಇದು ಗೀನು ಇದು ಸಿಂಕು ಇದು ಇದು ಗುಣಶರ ಶಾಶ್ವತ ತದಮಮ್ಮ ತಶಮೆ ಗುಣಮಮ್ಮ ಗುಣಮಮ್ಮ.
ಏನಾಗತೈತಿ? ಕುದಿಯಾತೈತೆ ಬಿಡಮ್ಮ. ಯಾರ್ದು ಸಾಬುದಾನಿ ಗುಳ್ಳಿ ಗುಳ್ಳಿ
ನಮ್ದು.
ಸುಡ್ತಾ ಬಾದ್ಕ.
ಏನ
ಹ್ಞೂ
ಏನ ಮಾಡು.
ಮತ್ತು ನಾ ಮಾಡತ್ತಿದ್ದೆ ತಾನೇ. ಖುಷಿ ಆಗ್ತೈತಮ್ಮ, ತಾನ ಆಕೈತಿ ಬಾದ್. ಇದು ಎಲ್ಲ ಐತಲ್ಲ, ಇದು ಕಲರ್ ಫುಲ್ ಲೈಟ್ ಕಲರ್ ಆಗ್ಬೇಕು, ಅಲ್ಲಿ ತನಕ ಕುದೀಲಿ ಬಾ.
ತಾಯಿ ತಾಯಿ ಕಾರ್.
ಹ್ಞೂ ಫ್ರೆಂಡ್ಸ್, ಇದು ಹಬ್ಬದ ಹಿಂದಿನ ದಿನ ವೀಡಿಯೋ ಇರ್ತೈತಿ. ಇದು ಹಬ್ಬದ ಹಿಂದಿನ ದಿನ ಅಂತಂದ್ರೆ ಯೂಶ್ವಲಿ ಇಲ್ಲೇ ನಮ್ಮ ಕಡೆ ಪಾಡ್ಯ ಅಂತಂದು ಮಾಡ್ತೀವಿ ನಾವು. ಪಾಡ್ಯ ದಿನ ಈ ಥರ ಅದೇನು ಈ ಥರ ಒಂದು ಬಳ್ಳಿ ಸಿಗ್ತೈತಿ. ಆ ಬಳ್ಳಿನೆಲ್ಲ ಈ ಈ ಥರ ಗುಂಡೆಗೆಲ್ಲ ನಾವು ನೀರೇನು ಕಾಯಿಸ್ತಿರ್ತೀವಲ್ಲ ಅದಕ್ಕೆ ಹಾಕಿಬಿಟ್ಟು ನೀರು ಕಾಸ್ಕೊಂಡು ಸ್ನಾನ ಮಾಡೋದು, ಈ ಥರ ಎಲ್ಲ ಎಣ್ಣೆ ಸ್ನಾನ ಮಾಡೋದಿರ್ತದೆ. ಈ ಥರ ಎಲ್ಲ ನಮ್ಮ ಉತ್ತರ ಕರ್ನಾಟಕದ ಸೈಡ್ ನಾವು ಮಾಡ್ಕೊತ ಬಂದಿರ್ತೀವಿ. ಇದನ್ನು ಇವಾಗಲೂ ಮಾಡ್ತೀವಿ ನಾವು. ಇದೊಂಥರ ಎಣ್ಣೆ ಸ್ನಾನ ಮಾಡೋದು, ಆಮೇಲೆ ಶಾವಿಗೆ ಉಣ್ಣೋದು, ಇದೊಂಥರ ಸ್ಪೆಷಲ್ ಇವತ್ತಿನ ದಿನ. ಇನ್ನು ಇವತ್ತು ಖುಷಿನ ಎಣ್ಣೆ ಸ್ನಾನ ಮಾಡ್ಸಕ್ಕಂತಂದು ಕರ್ಕೊಂಡು ಹೋಗಿದ್ವಿ. ಸಿಕ್ಕಾಪಟ್ಟೆ ಆಕೆಗೆ ಎಣ್ಣೆ ಸ್ನಾನ ಅಂದರೆ ಸಿಕ್ಕಾಪಟ್ಟೆ ಯೂಶ್ವಲಿ ಭಾಳ ಅಂದ್ರೆ ಭಾಳ ಇಷ್ಟ ಆಗ್ತೈತಿ. ಯಾವಾಗಿದ್ರೂ ಎಣ್ಣೆ ಸ್ನಾನ ಮಾಡೋಕ್ಕೆ ಇಷ್ಟಪಡ್ತಾಳೆ ಆಕಿ. ನೋಡ್ಬೋದಿಲ್ಲ ಎಷ್ಟು ಖುಷಿ ಖುಷಿಯಿಂದ ಸ್ನಾನ ಮಾಡತ್ತಿದ್ಲಕ್ಕಿ.
ಆಕಿಗೆ ರಾತ್ರಿ ನಿದ್ದೆಗನ್ನಾಗ ಎಬ್ಸಿದ್ರು ಎದ್ದು ಸ್ನಾನ ಮಾಡ್ತೀನಿ ಅಂತ ಕೇಳಿದ್ರೆ ಹ್ಞೂ ಅಂತ ಹೇಳ್ತಾಳೆ ಆಕಿ. ಆಕಿಗೆ ನೀರು ಸ್ನಾನ ಮಾಡೋದು ಮತ್ತು ಅದಾದಮೇಲೆ ಸೋಪು ಶಾಂಪು ಇವೆಲ್ಲ ಡಿ ಡಿಟರ್ಜೆಂಟ್ಸ್ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟಪಡ್ತಾಳೆ. ಅವೆಲ್ಲ ಬಬಲ್ಸ್ ಇದೆಲ್ಲ ಬುರುಗೆಲ್ಲ ಬರ್ತಿರ್ತಾವಲ್ಲ, ಸಿಕ್ಕಾಪಟ್ಟೆ ಇಷ್ಟ ಆಗ್ತೈತೆ ಆಕಿಗೆ. ಮತ್ತು ಎಣ್ಣೆ ಸ್ನಾನ ಮಾಡೋಕ್ಕೂ ಒಲ್ಲೆ ಅನ್ನಂಗಿಲ್ಲ ಆಕಿ. ಆದ್ರೆ ಆಕಿಗೆ ಫೇಸಿಗೆ ಏನು ಹಚ್ಚಬಾರ್ದು, ಅದೊಂದು ಆಕಿಗೆ ಫೇಸಿಗೆ ಹಚ್ಚಿದ ಕೂಡ್ಲೇನ ಶುರು ಮಾಡಿಬಿಡ್ತಾಳೆ ಅಳಾಕ. ಆಮೇಲೆ ಆಕಿದೆಲ್ಲ ಸ್ನಾನ ಮಾಡಿದ್ಮೇಲೆ ನಾವು ಎಲ್ಲರೂ ಎಣ್ಣೆ ಸ್ನಾನ ಮಾಡ್ಕೊಂಡು, ಮತ್ತು ಇವತ್ತು ನಮ್ಮ ಸೈಡ್ ಏನು ಮಾಡ್ತಾರಂತಂದ್ರೆ ಎಣ್ಣೆ ಸ್ನಾನ ಮಾಡಿಕೊಂಡು ಪಪ್ಪ ಏನ ನಮ್ಮ ಮನೆಯೊಳಗೆ ಇವರಿಗೆ ಇವ ಅವರ ಅಕ್ಕ ತಂಗಿ ಯಾರೂ ಇಲ್ಲಲ್ಲ, ಹಾಗಾಗಿ ಖುಷಿ ಕೈಲೇನ ಆರತಿ ಮಾಡಿಸ್ಬೇಕು ಅವ್ರ ಪಪ್ಪಾಗ ಅವ್ರ ಚಾಚಾಗ ಅಂತಂದು ಅಂದ್ಕೊಂಡು ಆಕಿನ ಫಸ್ಟ್ ಎಣ್ಣೆ ಸ್ನಾನ ಮಾಡಿಸಿ ರೆಡಿ ಮಾಡಿ ಕೂಡಿಸ್ಬೇಕಂತಂದು ಕೂಡ್ಸಾತಿದ್ವಿ ನಾವು. ಮತ್ತು ಇವ ಅವರು ಅವ್ರಿಗೆಲ್ಲ ಎಣ್ಣೆ ಸ್ನಾನ ಮಾಡಿಕೊಂಡು ಮತ್ತು ಡ್ಯೂಟಿಗೆಲ್ಲ ಹೋಗ್ಬೇಕಂತಂದ್ರೆ ಅವ್ರಿಗೆ ಸ್ವಲ್ಪ ಇರಿಟೇಟ್ ಅನ್ನಿಸ್ತದೆ, ನಿದ್ದೆ ನಿದ್ದೆ ಬರ್ತದೆ ನನಗೆ ಅಂತಿರ್ತಾರೆ. ನನಗೂ ಅಷ್ಟೇ ಈ ಟೈಮ್ ಒಳಗೆ ನಾ ಎಣ್ಣೆ ಸ್ನಾನ ಮಾಡ್ಕೊಂಡ್ರೆ ಮುಗ್ದ ಹೋತ, ಸಿಕ್ಕಾಪಟ್ಟೆ ಬೋರ್ ಅನ್ನಿಸ್ಬಿಡ್ತದೆ. ಮತ್ತು ಕಣ್ಣೆಲ್ಲ ಒಂಥರ ಉರಿ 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 ಅನ್ನಿಸ್ತಿರ್ತಾವೆ ಬರೀ. ಹಾಗಾಗಿ ಮಾಡ್ಲೋ ಬ್ಯಾಡೋ ಮಾಡ್ಲೋ ಬ್ಯಾಡೋ ಅಂತ ಅನ್ಕೊಳತ್ತಿದ್ದೆ. ಆದರೂ ನಮ್ಮ ಮಮ್ಮಿ ಬಿಡಂಗಿಲ್ಲ, ಮಾಡಿಸೇ ಬಿಡ್ತಾರೆ. ಖುಷಿ ಅಂತೂ ಸಿಕ್ಕಾಪಟ್ಟೆ ಖುಷಿಯಿಂದ ಎಣ್ಣೆ ಸ್ನಾನ ಮಾಡ್ಕೊಂಡ್ಲ. ನನಗೆ ಒಂಥರ ಬೋರ್ ಇದೆ ಎಣ್ಣೆ ಸ್ನಾನ ಅಂತಂದ್ರೆ, ನಂಗೆ ಅಷ್ಟೊಂದು ಇಷ್ಟನ ಆಗಂಗಿಲ್ಲ ಕರೆ ಹೇಳ್ಬೇಕಂತಂದ್ರೆ. ಇನ್ನೇಕಿದೆಲ್ಲ ಸ್ನಾನ ಮುಗಿಸಿದ್ಮೇಲೆ ಅವ್ರ ಚಾಚಾನು ಹೆಂಗೋ ಸ್ನಾನ ಮಾಡ್ಕೊಂಡಿದ್ರು, ಅವ್ರಿಗೆ ಆರತಿ ಮಾಡ್ಬೇಕಂತಂದು ಆರತಿ ಮಾಡಾಕತ್ತಾಳ.
ಪಾಸಲ ಮಾತ ಅದು ಇದು ಬಣ್ಣದ ಐತದು.
ನೋಡ್ಬೋದಿಲ್ಲ ಎಷ್ಟು ದೊಡ್ಡಾಕೆ ಆಗಿಬಿಟ್ಟಾಳ ಒಮ್ಮೆಗೆ ಖುಷಿ.
ಹ್ಞೂ ಹ್ಞೂ ಸಾಕು, ಆರತಿ ಮಾಡಿ.
ಆಕಿ ಉದ್ದಕ್ಕನ ಹಸ್ತಾ. ಹ್ಞೂ, ಗುಡ್ ಗರ್ಲ್.
ಹ್ಞೂ ಹ್ಞೂ ಹಚ್ಚಿದಿ ಆರತಿ ತಗೋ. ತಡಿ, ಕೊಟ್ಬಿಟ್ಟೆ ಹಗರ್ಕತಿ.
ಅದಿ.
ಹ್ಞೂ ಹಗರ್ಕ ಕೊಡು, ಹಗರ್ಕ ಬೆಳ. ಹ್ಞೂ ಹ್ಞೂ ಬೆಳ.
ಏ ಹಗಾರ ಗುಂಡು ಗುಂಡು ಹಗಾರ.
ಹಾಂ, ಹಗರ್ಕ ಬೀಳ್ತೈತೆ ಅದು. ಹಿಡ್ಕೊಬಿಟ್ಟೆ ಅದು, ಹಿಡ್ಕೊಬಿಟ್ಟೆ.
ಹ್ಞೂ ಹ್ಞೂ ಹಿಡ್ಕೊ.
ಹ್ಞೂ ಹಾಂ ತಡಿ. ಹ್ಞೂ ಹ್ಞೂ ಜೀಜಿ ಮಾಡಲ್ಲ ನೀನು.
ಹ್ಞೂ
ಕಾಕಂಗೆ ಕಾಲ್ಸ ಮಾಡ, ಚಾಚಂಗೆ ಕಾಲ್ಸ ಮಾಡ.
ಏನು?
ಕಾಲ್ಸ ಮಾಡಿದಿ? ಕ ಕೊಡ ಕೊಡು ಕಾ.
ತಾನೇ ಎಬ್ಬಸ್ಕೊಂಡು ನಿಂದಿರ್ತಾ.
ಹ್ಞೂ ಕಾಲ್ಸ ಮಾಡು, ಚಾಚನ್ ಮಾಡು ಮಾಡು. ಜೀಜಿ ಜೀಜಿ.
ನೀ ಮಾಡ್ ಜಯ ಜಯ, ನೀ ಮಾಡಮ್ಮಿ.
ಹ್ಞೂ ಹ್ಞೂ
ಹ್ಞೂ
ಹ್ಞೂ
ಜಯ ಜಗ್ ಜಯ ಜಯ ಮಾಡ್ಬಾ.
ಹ್ಞೂ ಜೈ ಜಕ್ ಮಾಡ್ಬಾ. ಕೈ ಮುಗಿ, ಕೈ ಮುಗಿ, ಹಿಂಗೆ ಎರಡು ಕೈ. ಗುರು ಬ್ರಹ್ಮನ್.
ಆಕಿಗೆ ಈಗ ಅವರಪ್ಪ ಬರ್ಬೇಕಾಗಿತ್ತು, ಆಕಿಗೆ ಆರತಿ ಮಾಡಿಸ್ಕೊಳಕ್.
ಹ್ಞೂ ಅಲ್ಲಿ ಮಾಡು. ಗುರು ಬ್ರಹ್ಮ. ಹ್ಞೂ ಹ್ಞೂ
Mama.
ತಚ್ಮೆ ಗುರುವೇ.
ಜಲ್ದಿ ಹಚ್ಚುದ, ನೀಟಾಗಿ ಹಚ್ಚು.
ನಾ ಹಚ್ಚ ಹಚ್ತೀನಿ ತಡಿ. ಆಕೆ ಹಚ್ಚಲಿ ತಡಿ, ಹಚ್ಚ.
ಮಾಡಿ ಮಾಡು.
ಏ ಅಪ್ಪಾಗ ಮಾಡ.
ಈ ಕಡೆ ಹೋಗಿ ಇನ್ನಟ್ಟು.
ನಂದ್ರಾಗ ಒಂದು ಫೋಟೋ ಹೊಡಿ.
ಹಾಯ್ ಫ್ರೆಂಡ್ಸ್, ನಮಸ್ತೆ, welcome back to our channel. ಭಾಳ ದಿನ ಆದ್ಮ್ಯಾಗೂ ವೀಡಿಯೋ ಸ್ಟಾರ್ಟ್ ಮಾಡೀನಿ ನಾನು. ಇವಾಗ ಇತ್ತೀಚೆಗೆ ನಂಗೆ ಸ್ವಲ್ಪ ರೆಸ್ಟ್ ಬೇಕಾಗಿತ್ತು, ಹಾಗಾಗಿ ನಾನು ಶಾಪಿಗೆ ಹೋಗತ್ತಿಲ್ಲ. ಮನೆ ಒಳಗೂ ಅಷ್ಟು ಅಷ್ಟು ಇಷ್ಟು ಕೆಲಸ ಮಾಡ್ಕೊಂಡು ಆರಾಮಾಗಿ ರೆಸ್ಟ್ ಮಾಡ್ಕೊಂಡು ಅದೇನು ನಾನು, ಹಾಗಾಗಿ ವೀಡಿಯೋ ಅದು ಜಾಸ್ತಿ ಮಾಡತ್ತಿಲ್ಲ. ವೀಡಿಯೋ ಮಾಡಿದ ಮೇಲೆ ಎಡಿಟಿಂಗ್ ಎಲ್ಲ ಮಾಡಬೇಕಲ್ಲ, ಅದು ಸ್ವಲ್ಪ ಕಷ್ಟ ಆಗತೈತಿ. ಹಾಗಾಗಿ ನಾನು ಜಾಸ್ತಿ ವೀಡಿಯೋ ಮಾಡತ್ತಿಲ್ಲ. ಅವಾಗೊಂದು ಇವಾಗೊಂದು ಏನೋ ಸ್ಪೆಷಲ್ ಡೇ ಇರ್ತಾವಲ್ಲ, ಅವಾಗ ಮಾತ್ರ ವೀಡಿಯೋನ ಶೂಟ್ ಮಾಡ್ಕೋತೀನಿ ನಾನು. ವೀಡಿಯೋ ಶೂಟ್ ಮಾಡ್ಕೊಳ್ಳೋದು ನಾನು ನಾನು ಅಲ್ಲ, ಹಾಗಾಗಿ ಯಾರು ಹೆಲ್ಪಿಗೆ ಇಲ್ಲದಕ್ಕಾಗಿ ನಾನು ಜಾಸ್ತಿ ಏನು ವೀಡಿಯೋ ಶೂಟ್ ಮಾಡ್ಕೊಳ್ಳತ್ತಿಲ್ಲ. ನೋಡ್ಬೋದು, ಇದು ಹಬ್ಬದ ಹಿಂದಿನ ದಿನ ವೀಡಿಯೋ ಇದೆ. ಹಬ್ಬದ ಹಿಂದಿನ ದಿನ ಕಾಮನ್ನಾಗಿ ನಾವು ಈ ಹಬ್ಬಕ್ಕೆ ಏನು ಬೇಕಲ್ಲ ಅದನ್ನೆಲ್ಲನೂ ರೆಡಿ ಮಾಡಿ ಇಟ್ಕೋತೀವಿ. ಹಂಗೆ ಒಂದಿಷ್ಟು ಒಬ್ಬರ ಆರ್ಡ್ರ್ ಬಂದಿತ್ತು ನಮಗೆ ಹೋಳ್ಗೆ ಮತ್ತು ಕರ್ಚಿಕಾಯಿ ಮಾಡೋದು. ಅದನ್ನೆಲ್ಲ ಮಾರ್ನಿಂಗ್ ಎದ್ದ ತಕ್ಷಣ ಯಾರು ಮಾಡಿಟ್ಟಿದ್ವಿ ನಾವು, ಅವ್ರು ಬಂದು ಒಯ್ಬೇಕಂತಂದು ಕಾಯ್ಕೊಂಡು ನಿಂತಿದ್ದೆ ನಾನು. ನೈಟೆಲ್ಲ ಮಾಡಿ ರೆಡಿ ಮಾಡಿಟ್ಟಿದ್ವಿ, ಮಾರ್ನಿಂಗ್ ಅವ್ರಿಗೆ ಒಯ್ಯಿ ಅಂತ ಹೇಳಿದ್ವಿ. ಹಾಗಾಗಿ ಅದನ್ನೆಲ್ಲ ಪ್ಯಾಕ್ ಮಾಡಿಟ್ಟಿದ್ವಿ. ಹಂಗೆ ಅವ್ರ ಜೊತೆಗೆ ನಮಗೂ ಆಗ್ತಾವಲ್ಲ ಹಬ್ಬಕ್ಕೆ ಅಂದ್ಬಿಟ್ಟು. ಇನ್ನು ನಾಳೆ ಹಬ್ಬ ಇರೋದ್ರಿಂದ ಇವತ್ತು ಸಾಯಂಕಾಲ ಎಲ್ಲ ಹೋಗಿಬಿಟ್ಟು ನಾವು ಅಂಗಡಿದೆಲ್ಲ ರೆಡಿ ಮಾಡ್ಬೇಕು. ನಮ್ಮ ಶಾಪೆಲ್ಲ ಭಾಳ ದಿನ ಆಗೈತಿ ನಾನು ಹೋಗಿಲ್ಲ, ಭಾಳ ಡಸ್ಟ್ ಅದೆಲ್ಲ ತುಂಬ್ಕೊಂಡೈತಿ. ಹಾಗಾಗಿ ಇವ ಅವರು ನಾನು ಹೋಗಿ ಫುಲ್ ಫಸ್ಟ್ ಕ್ಲೀನಿಂಗ್ ಮಾಡಿದ್ವಿ. ಅವಾಗಿಂದ ಏನು ವೀಡಿಯೋ ಮಾಡಿಲ್ಲ ನಾನು. ಇದನ್ನೆಲ್ಲ ಎತ್ತಿಟ್ಬಿಟ್ಟು ಆಮೇಲೆ ನನಗೆ ಸ್ವಲ್ಪ ಈ ಸರಿ ಅಂತೂ ನಾ ಅಷ್ಟೊಂದು ಗ್ರ್ಯಾಂಡಾಗಿ ಏನೂ ಇಡೋಕೆ ಹೋಗಿಲ್ಲ ನಾನು. ಜಸ್ಟ್ ಸಿಂಪಲ್ಲಾಗಿ ಇಟ್ಟೇನು ನೋಡ್ಬೋದು ಇಲ್ಲಿ. ಜಸ್ಟ್ ಕಳಶ ಮತ್ತು ಸೀರೆ ಎಲ್ಲ ಉಡಿಸ್ಕೊಂಡು ಇದು ಜಸ್ಟ್ ಹಿಂದೆ ಒಂದು ಮ್ಯಾಟ್ ಅದು ಹಾಕಿ ಸಿಂಪಲ್ಲಾಗಿ ಲಕ್ಷ್ಮಿನ ಕೂಡಿಸಿದೆ ನಾನು. ಅದಾದಮೇಲೆ ಇನ್ನು ಮಾರ್ನಿಂಗ್ ಎದ್ದು ಕೂಡಲೇ ನಾನು ನೋಡ್ಬೋದು ಇಲ್ಲಿ ಮಮ್ಮಿ, ನಾನು ಸ್ವಲ್ಪ ಲೇಟಾಗಿ ಏಳ್ತೇನೆ ನಾನು, ಜಾಸ್ತಿ ನೈಟ್ ಈಗ ನಿದ್ದೆ ಅದು ಹತ್ತಾತಿಲ್ಲ, ಹಾಗಾಗಿ ನಾನು ಸ್ವಲ್ಪ ಲೇಟಾಗಿ ಏಳ್ತೇನೆ ನಾನು. ಎದ್ದ ತಕ್ಷಣ ನಮ್ಮ ಮನೆ ಮುಂದೆ ರಂಗೋಲಿ ಈ ಥರ ಇವು ಪಾಂಡವ್ರನ್ನ ಎಲ್ಲ ಇಟ್ಮೇಲೆ ಏನೋ ಒಂಥರ ನೋಡೋಕೆ ಖುಷಿ. ಹಬ್ಬ ಅಂದ ಕೂಡ್ಲೇನ ಅದು ಹಬ್ಬದ ಒಂಥರ ವಾತಾವರಣ ಭಾಳ ಚೆನ್ನಾಗಿ ಅನಿಸ್ತೈತೆ ನೋಡೋಕೆ, ಭಾಳ ಖುಷಿ ಅನ್ನಿಸ್ತು. ಖುಷಿ ಹಂಗೆ ಒಂದು ಕಪ್ ಟೀ ಮಾಡ್ಕೊಂಡು ಕುಡೋದು. ಅದಾದಮೇಲೆ ಫಸ್ಟ್ ಸ್ವಲ್ಪ ಬಿಸ್ನೀರು ಕುಡಿದೆ ನಾನು. ಬಿಸ್ನೀರು ಕುಡಿದಾದ್ಮೇಲೆ ನನಗೆ ಯಾವ್ದು ಇಷ್ಟ ಅದನ್ನೊಂದು ಟೀ ಮಾಡ್ಕೊಂಡು ಕುಡಿದ್ಬಿಟ್ಟು ನನ್ನ ಡೇ ಸ್ಟಾರ್ಟ್ ಆಗ್ತೈತೆ ನೋಡ್ಬೋದು. ಇನ್ನು ಹಂಗೆ ಮಮ್ಮಿ ನಾ ಏಳುವಷ್ಟೊತ್ತಿಗೆ ಪೂಜೆನೂ ಎಲ್ಲ ಮನೆ ಒಳಗಿಂದ ಮುಗಿಸ್ಕೊಂಡಿದ್ರು. ಮೇನಾಗಿ ನಮ್ಮದು ಪೂಜೆ ಮನೆ ಒಳಗೆ ಆಗಿಬಿಟ್ರೆ ನನಗೆ ಅದೊಂಥರ ಏನೋ ನೆಮ್ಮದಿ, ಮಮ್ಮಿಗೂ ಅಷ್ಟೇ. ಮೇನಾಗಿ ಮನೆಯೊಳಗೆ ಪೂಜೆ ಆದ್ರೆ ಸ್ವಲ್ಪ ಸಮಾಧಾನ ಇರ್ತೈತಿ. ಹಾಗಾಗಿ ಮಾರ್ನಿಂಗ್ ಎದ್ದು ಕೂಡಲೇನ ಇಷ್ಟು ಚೆನ್ನಾಗಿ ಪೂಜೆ ಎಲ್ಲ ಮಾಡಿದ್ರೆ ಮಮ್ಮಿ ಸ್ವೀಟ್ಸ್ ಅದು ಎಲ್ಲ ಹಣ್ಣು ಸ್ವೀಟ್ಸ್ ಎಲ್ಲ ಇಟ್ಬಿಟ್ಟು ನೈವೇದ್ಯ ಅದಾದಮೇಲೆ ನೈಟ್ ಶಾಪಿಂಗ್ ಮಾಡ್ತೀವಲ್ಲ ಆವಾಗ ಮಾಡಿದ್ರೆ ಆಯ್ತು ಅಂದ್ಬಿಟ್ಟೆ. ಖುಷಿನೂ ಅಷ್ಟೇ ನಾನು ಸ್ನಾನ ಮಾಡಿಸಿ ರೆಡಿ ಮಾಡಿ ಆಕೆಗೆ ಅಷ್ಟೊಂದೇನು ಜಾಸ್ತಿ ಚುಚ್ಚೋ ಡ್ರೆಸ್ ಎಲ್ಲ ಹಾಕಿರಲಿಲ್ಲ, ಸಿಂಪಲ್ಲಾಗಿರುವಂಥ ಡ್ರೆಸ್ ಹಾಕಿಸ್ಬಿ ಹಾಕಿಬಿಟ್ಟು ಆಕೆಗೆ ಸ್ವಲ್ಪ ಫ್ರೂಟ್ ಎಲ್ಲ ಸುಲಿದು ಕೊಟ್ಟು ಇನ್ನು ಮಧ್ಯಾಹ್ನ ಅನ್ನುವಷ್ಟೊತ್ತಿಗೆ ಎಲ್ಲ ಕೆಲಸ ಮುಗಿಸ್ಕೊಂಡು ನಾನು ಮಮ್ಮಿ ದೇವ್ರ ಪೂಜೆ ಎಲ್ಲ ಮಾಡ್ಕೊಂಬರೋನು. ಆಮೇಲೆ ನೈಟ್ ಏನು ಇರ್ತೈತಲ್ಲ ಮಂಗಳಾರತಿ ಅಂದ್ಬಿಟ್ಟು ಮತ್ತು ನಾವು ಸ್ವಲ್ಪ ಫೋಟೋಸ್ ಅದು ತಕ್ಕೋದಿರ್ತೀವಲ್ಲ, ಹಾಗಾಗಿ ಸ್ವಲ್ಪ ಲೇಟ್ ಆಗ್ತೈತಿ. ನಾವು ಫಸ್ಟ್ ಪೂಜೆ ಮಾಡಿಟ್ಟು ಬಂದುಬಿಟ್ಟಿವಿ ಅಂದ್ರೆ ನಮ್ಗೆ ಫೋಟೋ ತಕ್ಕೊಳಕ್ಕೆ ಮತ್ತು ಅದು ಅಲ್ದೆ ಪಟಾಕಿ ಎಲ್ಲ ಹೊಡ್ಯಾಕದು ಅನುಕೂಲ ಆಗ್ತೈತಿ ಅಂದ್ಬಿಟ್ಟು ನಾವು ಮಧ್ಯಾಹ್ನನ ಪೂಜೆ ಮಾಡಕ್ಕಂತ ಬಂದೀವಿ. ನೋಡ್ಬೋದು ಇಲ್ಲಿ ಪೂಜೆ ಸ್ಟಾರ್ಟ್ ಮಾಡತ್ತೀವಿ ಇವಾಗ.
ಅಮ್ಮ ಅಲ್ ಅಲ್ಕಸ್ಬೇಡ ಎಲ್ಲ.
ಹಾಕದ ಆಕಿ.
ಇದು ಪಿಂಕ್. ಏಯ್ ಹುಗ್ಗ ಪಿಂಕ್.
ಕಾಣತೈತಿ ಅಂತ.
ಇದು ಹಿಂಗ ಇದು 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 ಇನು ಇದು ಗ್ರೀನು, ಇದು ಪಿಂಕು, ಇದು ಇದನ್ನು ಇದನ್ನು
ಇಷ್ಟ. ಗೀನೆ ಇದೆ, ಗೀನ್ ಗೀನ್. ಅಯ್ಯೋ, ಖುಷಿ, ಕಬ್ಬ ಕಬ್ಬ ಕಬ್ಬ
ಅವನ ಹಂಗ ಇಡ ಆಯ್ತಾ?
ಕಬ್ಬು ಕಬ್ಬು. ಇಲ್ಲ, ಇಡ್ಬೇಕಲ್ಲ ದೇವ್ರಿಗೆ. ಸರಿ ಇಡ.
ಇಟ್ಟು ಇಡು.
ಖುಷಿ, ಹಿಡ್ಕೊಲ್ಲ ಅವನು.
ಹ್ಮ್.
ಖುಷಿ, ಬಾ ಒಳಗೆ.
ಮಸ್ತ್ ಡಿಸೈನ್ ಮಾಡ್ಯಾರ ನೋಡಕ್.
ಬರಿ.
ಏಯ್, ಬಾ ಇನ್ ಮ್ಯಾಗ ಹತ್ತ ಹತ್ ಮ್ಯಾಗ ಸರಳ ಹತ್ತ. ಅಯ್ಯವ್ವ, ಬಂತ. ಇಲ್ಲಿ ನೋಡಲ್ಲಿ, ಅಲ್ಲಿ ಹುಳ ನೋಡಲ್ಲಿ.
ಇನ್ನು ಪೂರ್ತಿಯಾಗೆಲ್ಲ ಅಲಂಕಾರ ಮಾಡಿ ಮತ್ತು ದೇವ್ರಿಗೆ ಇದನ್ನೆಲ್ಲ ಇಟ್ಟ ಮೇಲೆ ಭಾಳ ಅಂದ್ರೆ ಭಾಳ ಚಂದ ಕಾಣಿಸತ್ತಿತ್ತು. ನಂಗಂತೂ ನೋಡೋಕೆ ಫುಲ್ ಖುಷಿ ಅನ್ಸತ್ತಿತ್ತು. ಹಂಗೆ ಒಂದು ಸಾರಿ ಇನ್ನು ಮಮ್ಮಿ ಎಲ್ಲ ಪೂಜೆ ಮಾಡ್ಕೊಂಡ್ರಲ್ಲ, ಅಲ್ಲಿದೆಲ್ಲ ಪೂಜೆ ಆದಮೇಲೆ ಇದೆಲ್ಲ ಮಷಿನ್ಗಳ್ನ ನಾನು ಒಂದು ಸಾರಿ ಎಲ್ಲ ಕ್ಲೀನಾಗಿ ಒರೆಸಿ ಇಟ್ಟುಬಿಟ್ಟಿದ್ವಿ ನಾವು ಹಿಂದಿನ ದಿನಾನ. ಹಾಗಾಗಿ ಒಂದು ಸಲ ಎಲ್ಲ ಎಲ್ಲದಕ್ಕೂ ಎಲ್ಲ ಮಷಿನ್ಗಳಿಗೆ ಹೂವು ಎಲ್ಲ ಹಾಕಿಬಿಟ್ಟು ಸ್ವಲ್ಪ ಪೂಜೆ ಮಾಡಿದ್ರೆ ಆಯ್ತು ಅಂದ್ಬಿಟ್ಟು ನಾನು ರೆಡಿ ಮಾಡತ್ತಿದ್ದೆ. ನೋಡ್ಬೋದಿಲ್ಲ, ಎಲ್ಲದಕ್ಕೂ ಅಷ್ಟು ಜಾಸ್ತಿ ಏನು ಹೂವು ಇಡಂಗಿಲ್ಲ, ಎರಡೆರಡು ಹೂವು ಹಾಕಿಬಿಟ್ಟೆ. ಇಲ್ಲ ಅಂತಂದ್ರೆ ಅದ್ರೊಳಗೆ ಇರಿಬಿ ಅದು ಇದು ಇರ್ತಾವಲ್ಲ, ಎಲ್ಲ ಒಳಗೆ ಹೋಗ್ಬಿಡ್ತಾವೆ. ಆಮೇಲೆ ಇವು ಅವ್ರು ಬೈಕೊಂಬಿಡ್ತಾರೆ ನನಗೆ. ಹಾಗಾಗಿ ನಾನು ಜಾಸ್ತಿ ಏನು ಆ ಮಷ ಮಷಿನ್ ಮೇಲೆ ಇಡಾಕೆ ಹೋಗಂಗಿಲ್ಲ, ಜಸ್ಟ್ ಒಂದೊಂದು ಹೂ ಇಟ್ಬಿಟ್ಟು ಪೂಜೆ ಮಾಡತ್ತಿದ್ದೆ ನಾನು. ಮಮ್ಮಿದು ಇವಾಗ ಪೂಜೆ ಮುಗೀತು ನೋಡ್ಬೋದಿಲ್ಲ, ಎಷ್ಟು ಬೇಗ ಫಾಸ್ಟ್ ಫಾಸ್ಟಾಗಿ ಪೂಜೆ ಮುಗಿಸಿದ್ವಿ ನಾವು. ಅದು ನೈಟ್ ಎಲ್ಲನೂ ಒಂದೇ ಸಾರಿ ಇಟ್ಕೊಂಡ್ಬಿಟ್ರೆ ಸಿಕ್ಕಾಪಟ್ಟೆ ಲೇಟ್ ಆಗಿಬಿಡ್ತೈತಿ, ಮತ್ತು ನಮಗೂ ಎಂಜಾಯ್ ಮಾಡೋಕ್ಕಾಗಂಗಿಲ್ಲ, ಹಬ್ಬನ ಎಂಜಾಯ್ ಮಾಡಿದಂಗೆ ಆಗಂಗಿಲ್ಲ. ಬರೀ ಇದನ್ನು ರೆಡಿ ಮಾಡುವ ಏನು ರೆಡಿ ಮಾಡುವ ಅಷ್ಟರೊಳಗೆ ನಮ್ಗನ ಬೇಜಾರಾಗ್ಬಿಡ್ತೈತಿ, ಫೋಟೋಸ್ ಅದು ಏನು ತಗೊಳಕ್ಕಾಗಂಗಿಲ್ಲ, ವೀಡಿಯೋ ಮಾಡ್ಕೊಳಕ್ಕಾಗಂಗಿಲ್ಲ ಅಂದ್ಬಿಟ್ಟು ಇದೊಂದು ಪ್ರೀ ಪ್ಲ್ಯಾನಿಂಗ್ ಹಾಕೊಂಡ್ಬಿಟ್ಟು ನಾವು ಆರಾಮಾಗಿ ಪೂಜೆ ಮಾಡ್ಕೊಂಡು ಮನೆಗೆ ಬಂದು ಆರಾಮ ಊಟ ಮಾಡಿ ರೆಸ್ಟ್ ಮಾಡಿದ್ರೆ ಆಯ್ತು. ಆರಾಮ್ ಈವ್ನಿಂಗ್ ಹೋಗ್ಬಿಟ್ಟು ಎಂಜಾಯ್ ಮಾಡಿದ್ರೆ ಆಯ್ತು ಅಂದ್ಬಿಟ್ಟು ಇದೊಂಥರ ಪ್ಲ್ಯಾನ್ ಹಾಕೊಂಡ್ಬಿಟ್ಟಿದ್ವಿ ನಾನು ಮಮ್ಮಿ ಮನೆಯೊಳಗೆ ಸೇರಿಬಿಟ್ಟು. ಹಾಗಾಗಿ ನೀಟಂಗೆ ಪೂಜೆನೂ ಆಯ್ತು, ಮತ್ತು ಸಾಯಂಕಾಲ ನಮಗೆ ಆರಾಮಾಗಿ ಎಂಜಾಯ್ ಮಾಡೋಕೆ ಎಲ್ರಿಗೂ ಟೈಮ್ ಸಿಗ್ತೈತಿ ಅಂದ್ಬಿಟ್ಟು ಇದೊಂದು ಒಳ್ಳೆ ಕೆಲಸ ಆಯ್ತು ನೋಡ್ರಿ ಹೇಳ್ಬೇಕಂತಂದ್ರೆ. ಇನ್ನು ಪೂಜೆ ಎಲ್ಲ ಮುಗಿದ್ಮೇಲೆ ನಾನು ಮಮ್ಮಿ ಇಬ್ಬರು ಸೇರಿಬಿಟ್ಟು ಆರತಿ ಮಾಡೋಣ ಅಂತಂದು ಆರತಿ ಮಾಡೋಕ್ಕಂತಂದು ರೆಡಿ ಮಾಡತ್ತಿದ್ವಿ. ಇಲ್ಲಿ ನೋಡ್ಬೋದು ಇನ್ನು ಪಪ್ಪ ಇವ ಅವರು ಯಾರೂ ಇರಲಿಲ್ಲ ಹೇಳ್ಬೇಕಂತಂದ್ರೆ. ನಾನು ಮಮ್ಮಿ ಅಷ್ಟೇ ಪೂಜೆ ಮಾಡಿದ್ವಿ. ಪಪ್ಪ ಮಮ್ಮಿ ಪಪ್ಪ ಅದು ಎಲ್ಲರೂ ಡ್ಯೂಟಿಗೆ ಹೋಗಿದ್ರು, ಅವ್ರು ಹೆಂಗೋ ಈವ್ನಿಂಗ್ ಬರ್ತಾರಲ್ಲ, ನಾವು ಪೂಜೆ ಎಲ್ಲ ಮಾಡಿಟ್ಬಿಟ್ರೆ ಅನುಕೂಲ ಆಗ್ತೈತಿ ಅಂತಂದು ಪೂಜೆ ಎಲ್ಲ ಮುಗಿಸಿದ್ವಿ ನಾವು. ಇನ್ನು ಪೂಜೆ ಎಲ್ಲ ಮಾಡಿಬಿಟ್ಟು ನೀಟಂಗೆ ಎಲ್ಲ ಆರತಿ ಎಲ್ಲ ಮಾಡಿ ಅದಾದಮೇಲೆ ಸ್ವಲ್ಪ ದೇವರಿಗೆಲ್ಲ ನೈವೇದ್ಯ ಎಲ್ಲ ಮುಗಿಸ್ಕೊಂಡು ಬಂದೆ ನಾನು. ಇನ್ನು ಸ್ವಲ್ಪ ಒಂದೆರಡು ಫೋಟೋಸ್ ಅದು ತಗೊಂಡು ಮನೆಗೆ ಹೋದ್ರೆ ಆಯ್ತು ಅಂದ್ಬಿಟ್ಟು ನಾನು ಮಮ್ಮಿ ಸೇರಿಬಿಟ್ಟು ಫೋಟೋಸ್ ತಗೊಳತಿದ್ವಿ. ಇವು ಅವರದು ಯಾರೂ ಇರಲಿಲ್ಲಲ್ಲ, ಸಿಂಪಲ್ಲಾಗಿ ನಾನು ಮಮ್ಮಿ ಅಷ್ಟೇ ಫೋಟೋ ತಗೊಂಡು ಹೋದ್ರೆ ಆಯ್ತು ಅಂದ್ಕೊಂಡೆ ನಾನು. ಬಟ್ ಖುಷಿ ಅಂತೂ ಸಿಕ್ಕಾಪಟ್ಟೆ ಅಳೋದು ಅದು ಮಾಡತ್ತಿಲ್ಲ. ಆದ್ರೂ ಒಂದು ಫೋಟೋ ಬೆಳಗ್ಗೆ ಒಂದು ಸ್ವಲ್ಪ ಸ್ಟೇಟಸ್ ಹಾಕೋದು ಅದು ಎಲ್ಲ ಇರ್ತಿದಲ್ಲ. ಬೆಳಗ್ಗೆ ಒಂದು ಸೀರೆ ನಾನು ಹೊಸದು ಉಟ್ಕೊಂಡಿದ್ನಲ್ಲ, ಹಾಗಾಗಿ ಒಂದು ಸ್ವಲ್ಪ ಫೋಟೋ ತಕ್ಕೊಳಕ್ಕೆ ಖುಷಿ ಅನ್ನಿಸಾತಿತ್ತು ನನಗೆ. ಹಾಗಾಗಿ ಫೋಟೋ ಎಲ್ಲ ತಕ್ಕೊಳತ್ತಿದ್ದೆ ನಾನು.
ಇನ್ನು ಸಾಯಂಕಾಲ ಊಟ ಎಲ್ಲ ಮುಗೀತು. ಊಟ ಎಲ್ಲ ಮುಗಿದ ನಂತರ ನಾನು ಮಮ್ಮಿ ಇಬ್ಬರು ಸೇರಿಬಿಟ್ಟು ಇವನ್ ಪಾಂಡವ್ರನ್ನೆಲ್ಲ ಮಾಡಿ ಇಟ್ಟಿದ್ವಲ್ಲ ನಾವು ಸಗಣಿಯಿಂದ. ಈ ಕಡೆ ನಮ್ಮ ಉತ್ತರ ಕರ್ನಾಟಕ ಸೈಡ ಈ ಥರ ಎಲ್ಲ ಪಾಂಡವ್ರನ್ನ ಮಾಡಿಬಿಟ್ಟು ಇಡೀ ನಮ್ಮ ಟೆರಸ್ ಇರ್ತೈತಿ ಅದ್ರ ಫುಲ್ ಅಂದ್ರೆ ಫುಲ್ ಇಟ್ಟಿರ್ತಾರೆ. ಬಟ್ ನಮಗಿಲ್ಲೆಲ್ಲ ಸಗಣಿ ಸಿಗಂಗಿಲ್ಲಲ್ಲ, ಹಾಗಾಗಿ ಒಂದು ಏಳು ಐದು ಅದು ಹಿಂಗೆ ಈ ಥರ ಎಲ್ಲ ಮಾಡಿರ್ತೀವಿ ನಾವು. ಅದನ್ನೆಲ್ಲ ಮಾಡಿದ್ವಲ್ಲ, ಹಾಗಾಗಿ ಅದನ್ನು ಸಾಯಂಕಾಲ ಮ್ಯಾಗ ಕಳಿಸ್ಬೇಕು. ಅದನ್ನು ಮ್ಯಾಲೆ ಈ ಥರ ಹಳ್ಳಿ ಒಳಗೆ ಏನಂತಾರೆ ಕುಂಬಿ ಅಂತ ಹೇಳ್ತಾರೆ, ಆ ಕುಂಬಿ ಮೇಲೆಲ್ಲ ಇಟ್ಟು ಬಂದು ಅದಕ್ಕೆ ಮೊಸರು ಅನ್ನ ಎಲ್ಲನೂ ನೈವೇದ್ಯ ಎಲ್ಲ ಮಾಡಿ ಇಟ್ಟು ಬರ್ತೀವಿ ನಾವು. ಬಟ್ ಇಲ್ಲಿ ನಮಗೊಂದು ಐದು ಆಗುವಷ್ಟು ಅಷ್ಟು ಸಗಣಿ ಸಿಕ್ಕಿತ್ತು, ಹಾಗಾಗಿ ಒಂದು ಐದು ಮಾಡಿದ್ವಿ ನಾವು. ಅದನ್ನು ಮ್ಯಾಗ ಇಟ್ಟು ಬಂದ್ರೆ ಆಯ್ತು ಅಂದ್ಬಿಟ್ಟು ಮ್ಯಾಗ ಹೋಗಿದ್ವಿ. ನೋಡ್ಬೋದಿಲ್ಲ ಎಷ್ಟು ಚೆನ್ನಾಗಿ ಮಮ್ಮಿ ಎಲ್ಲ ಇಡಾಕತ್ತಾರ ನೀಟಾಗಿ ಪೂಜೆ ಎಲ್ಲ ಮಾಡಿಬಿಟ್ಟು.
ಹ್ಮ್ ಹ್ಮ್ ಹ್ಮ್. ಅಜ್ಜಿ ಹ್ಮ್ ಹ್ಮ್ ಈಕೆ ಮಾಡ್ತಾ ಅಂತ ನೋಡು, ಜೆ ಜೆ ಕೊಡು.
ಇನ್ನು ಸಾಯಂಕಾಲದ ಹೊತ್ತಿಗೆ ಎಲ್ಲರೂ ಬಂದರೆ ಇವ್ರು ನಮ್ಮ ಮನೆಗೆ ಪಿ ಜಿ ಅವರ ಊಟಕ್ಕೆ ಬರ್ತಾರೆ, ಅವ್ರನ್ನೂ ಎಲ್ಲ ಕರ್ಕೊಂಡ್ಬಿಟ್ಟು ಮತ್ತು ಇವ ಅವರು ಡ್ಯೂಟಿ ಎಲ್ಲ ಮುಗಿಸ್ಕೊಂಡು ಬಂದ್ರೆ ಮತ್ತು ಗಿರೀಶನೂ ಬಂದ, ಪಪ್ಪಾನು ಬಂದ, ಎಲ್ಲರೂ ಟೀ ಕುಡ್ಕೊಂಡು ಇನ್ನು ಶಾಪ್ ಕಡೆ ಬಂದೀವಿ. ನೋಡ್ಬೋದು ಇಲ್ಲಿ ಆಲ್ಮೋಸ್ಟ್ ಎಲ್ಲನೂ ಅಲಂಕಾರ ಮಾಡಿದ್ವಿ. ಮತ್ತು ಗಾಡಿನೂ ಅಷ್ಟೇ, ಎಲ್ಲ ಗಾಡಿಗಳು ಇಲ್ಲೇ ತರಬಿಸ್ಬಿಟ್ಟು ಇಲ್ಲೇ ಪೂಜೆ ಮಾಡಿದ್ರೆ ಆಯ್ತು ಅಂದ್ಬಿಟ್ಟು ಇಲ್ಲೇ ತೊಗೊಂಬಂದೀವಿ. ನೋಡ್ಬೋದು ಇಲ್ಲಿ ಕಾರ್ ಎಷ್ಟು ಚಂದ ಡೆಕೋರೇಷನ್ <laughs> ಮಾಡೀವಿ ನಾವು. ಹೂವಿನ ಹೂವಿನೊಳಗೆಲ್ಲ ಫುಲ್ ಡೆಕೋರೇಷನ್ ಮಾಡಿಬಿಟ್ಟೇವು ನಾವು. ಹೂವು ಅಂತೂ ಸಿಕ್ಕಾಪಟ್ಟೆ ಇದ್ವು. ಇಲ್ಲೇ ಎ ಪಿ ಎಮ್ ಸಿಗೆ ಹೋಗಿ ಹಾಕ್ಸ್ಕೊಂಬಂದಿದ್ವಿ ನಾವು ಹೂವನ್ನ. ಹಾಗಾಗಿ ಹೂವಿಗೆ ಏನು ಕಡಿಮೆ ಇರಲಿಲ್ಲ, ಸಿಕ್ಕಾಪಟ್ಟೆ ಹೂವು ತಂದಿದ್ವಿ. ಫುಲ್ ಅಂದ್ರೆ ಫುಲ್ ಕಾಸ್ಟ್ಲಿ ಇದ್ವು, ಆದ್ರೂ ಒಂದಿನ ಇರತ್ತಲ್ಲ ಅಂದ್ಬಿಟ್ಟು ಎಲ್ಲನೂ ಹೂವು ನೀಟಾಗಿ ತಂದುಬಿಟ್ಟು ಎಲ್ಲನೂ ನೀಟಾಗಿ ಪೂಜೆ ಮಾಡಿದ್ವಿ ನಾವು. ಇನ್ನು ಮತ್ತು ಬೆಳಗ್ಗೆ ಉಟ್ಟಿದ್ನಲ್ಲ ಸೀರೆ, ಅದು ಸೀರೆ ಹೆಂಗಿತ್ತು ಮತ್ತು ಈ ಸೀರೆ ಚೆನ್ನಾಗಿತ್ತು ಅನ್ನೋದನ್ನು ಕಾಮೆಂಟ್ ಮಾಡಿ ಹೇಳ್ರಿ ನನಗೆ. ನನಗಂತೂ ಎರಡು ಸೀರೆನೂ ಇಷ್ಟ ಆದವು. ಇವು ಅವ್ರ ಮ್ಯಾಚಿಂಗ ಹಾಕೋಬೇಕಂತಂದ್ಬಿಟ್ಟು ಈ ಸೀರೆನ ಹಾಕೊಂಡೆ ನಾನು. ಇಬ್ಬರಿಗೆ ಸೇರಿಬಿಟ್ಟು ಹಿಂದೆ ಮೊನ್ನೆ ಊರಿಗೆ ಹೋಗಿದ್ನಲ್ಲ ಅವಾಗ ಹಿಂದಿನ ವೀಡಿಯೋ ನೋಡಿದವ್ರಿಗೆ ಗೊತ್ತಿರ್ತೈತಿ, ಆವಾಗ ಇದನ್ನು ಈ ಸೀರೆ ಮತ್ತು ಶರ್ಟ್ ತೊಗೊಂಬಂದಿದ್ನಲ್ಲ, ಹಾಗಾಗಿ ಇಬ್ಬರು ಮ್ಯಾಚಿಂಗ್ ಇರಲಿ ಅಂದ್ಬಿಟ್ಟು ಈ ಸಾರಿ ಮತ್ತು ಈ ಇವು ಅವ್ರಿಗೆ ಈ ಶರ್ಟ ಕೊಟ್ಟು ಮ್ಯಾಚಿಂಗ್ ಮಾಡ್ಕೊಂಡಿದ್ವಿ ನಾವು. ಈ ಸರಿ ಹಬ್ಬ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಾಯ್ತು ಹೇಳ್ಬೇಕಂತಂದ್ರೆ. ಮೋಸ್ಟ್ಲಿ ಇದು ಒಂದು ಲಾಸ್ಟ್ ಏನೋ ನನ್ನ ಹಬ್ಬ, ಆಮೇಲೆ ಎಲ್ಲ ಡೆಲಿವರಿ ಆಗಿಬಿಡತ್ತಂತ ಅಂದ್ಕೊಂಡೆ ನಾನು. ಇನ್ನು ಈಗಂತೂ ಸಿಕ್ಕಾಪಟ್ಟೆ ಫೇನ ಮತ್ತು ಒಂದು ಸ್ವಲ್ಪ ಭಾಳ ಅಷ್ಟು ಅಡ್ಡಾಡೋಕ್ಕಾಗಂಗಿಲ್ಲ ನನಗೆ, ಸುಸ್ತು ಎಲ್ಲ ಸ್ಟಾರ್ಟ್ ಆಗೈತಿ ಹೇಳ್ಬೇಕಂತಂದ್ರೆ. ಅದ್ರೊಳಗನ ಇರಲಿ ಅಂದ್ಬಿಟ್ಟು ಇದೊಂದು ಲಾಸ್ಟ್ ಪೂಜೆ ಅಂದ್ಬಿಟ್ಟು ಫುಲ್ ಖುಷಿ ಖುಷಿಯಾಗಿ ಎರಡೆರಡು ಸೀರೆನೆಲ್ಲ ಹಾಕ್ಕೊಂಡೆ. ಬೆಳಗ್ಗೆ ಸಾಯಂಕಾಲ ಫುಲ್ ಓಡಾಡಿಬಿಟ್ಟೆ ನಾನು.
ನೋಡ್ಬೋದು ಇಲ್ಲಿ ಖುಷಿನೂ ಅಷ್ಟೇ ಡ್ರೆಸ್ ಭಾಳ ಅಂದ್ರೆ ಭಾಳ ಕ್ಯೂಟ್ ಆಗಿತ್ತು. ಹಬ್ಬದ ಡ್ರೆಸ್ಸಿಂದ ವಿಡಿಯೋ ಶಾಪ್ ಮಾಡೋದು ವಿಡಿಯೋ ಶಾಪಿಂಗ್ ಮಾಡೋದು ವಿಡಿಯೋನ ನಾನು ಮಾಡೇನೇ ಇಲ್ಲ. ಇವಾಗ ಎಲ್ಲರೂ ನೋಡ್ಕೊಂಡ್ಬಿಡ್ತಾರಲ್ಲ ಅಂದ್ಬಿಟ್ಟು ನಾನು ಅವಾಗೇನು ವೀಡಿಯೋನ ಮಾಡೋಕೆ ಹೋಗಿಲ್ಲ. ಸಿಕ್ಕಾಪಟ್ಟೆ ಚೆನ್ನಾಗಾಗಿತ್ತು ಖುಷಿಗೂ ಡ್ರೆಸ್. ನಾನು ಎಲ್ಲ ಹುಡುಕಿ ಹುಡುಕಿ ಮತ್ತು ಇನ್ನೊಂದು ಡ್ರೆಸ್ ತಂದಿದ್ದೆ ನಾನು, ಅದು ಫೋಟೋಶೂಟ್ ಮಾಡ್ಕೊಂಡ್ರೆ ಆಯ್ತು ಅಂದ್ಬಿಟ್ಟು ಡ್ರೆಸ್, ಸೀರೆ, ಇವು ಅವ್ರಿಗೆ ಶರ್ಟ್ ಅದನ್ನೆಲ್ಲ ತಂದಿದ್ದೆ. ಎತ್ತಿಟ್ಬಿಟ್ಟೆ ನಾನು, ಫೋಟೋಶೂಟಿಗೆ ಚೆನ್ನಾಗಿ ಬರತ್ತೆ ಅಂದ್ಬಿಟ್ಟು. ಇದು ಈ ಸಾರಿನ ಯಾವ್ದು ಉಟ್ಕೋಬೇಕು ಯಾವ್ದು ಬಿಡಬೇಕು ಅನ್ನೋದು ಕನ್ಫ್ಯೂಸ್ ಒಳಗೆ ಇವೆರಡು ಸೀರೆನ ವೇರ್ ಮಾಡಿಬಿಟ್ಟೆ ನಾನು. ಒಂದು ಸೀರೆ ಬಾಕಿ ಉಳ್ಸೇನೆ ನಾನು, ಅದನ್ನು ಅದ್ರೊಳಗೆ ಫೋಟೋಶೂಟ್ ಮಾಡಿದ್ರೆ ಆಯ್ತು ಅಂದ್ಬಿಟ್ಟು. ಈ ಡ್ರೆಸ್ ಖುಷಿಗೆ ಹೆಂಗೆ ಕಾಣತೈತೆ ಅನ್ನೋದ್ರ ಬಗ್ಗೆ ಕೂಡ ಕಮೆಂಟ್ ಮಾಡಿ ಹೇಳ್ರಿ. ನನಗಂತೂ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ಈಕಿಗೆ ಡ್ರೆಸ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣತಿತ್ತು. ನೋಡ್ಬೋದು. ಇನ್ನು ಫೈನಲಿ ನಾವು ಫೋಟೋ ತಕ್ಕೋಬೇಕಂತಂದು ಎಲ್ಲರೂ ಫೋಟೋ ತಕ್ಕೊಳಕಂತ ನಿಂತೀವಿ. ಖುಷಿ ಅಂತೂ ಸಿಕ್ಕಾಪಟ್ಟೆ ಹಠ ಮಾಡತ್ತಿದ್ಲು ಹೇಳ್ಬೇಕಂತಂದ್ರೆ.
ಆಯ್ತು ದಿವ ಆಯ್ತು ಹಿಡ್ಕೊ ಅರ್ಜುನ ಹಿಡ್ಕೊ ಇಲ್ಲಿ.
ಹಾಂ, ಇಲ್ಲಿ ನೋಡ್ರಿ. ಹ್ಞೂ, ಕಣ್ಣು ಮುಚ್ಚಬೇಡವಾ. ಹ್ಞೂ.
ಮುಚ್ಚಿದೆ. ಅಂತ ಏನಾತ ನಮ್ ಫೋನಿಗೆ ಏನಾತ?
ಯಾರು ಬೆಳಗಿರೆ ಸುಮ್ಮನೆ ಸೋಮನೆ ಸಂವಾರಿಗೆ ಸಾಂಬರಿಗೆ ತುಂಬ ಕೊಟ್ಟ ಜಗದಾಂಬಿ ನಿನ ಪದ ನಂಬಿಕೊಂಡೆನೋ ನರಸವೀರ ಅಂಬುಕೇಶನ ರಾಣಿ ಶರಣರ ಬಿಂಬದೊಳು ನಲಿದಾಡು ಜನನಿ. ಅಂಬಾಗಾರುತಿಯನ್ನು ದೇವಿಗಾರುತಿಯನ್ನು ರಮ್ಯಾರು ಬೆಳಗಿರೆ ಸುಮ್ಮನೆ ಸೋಬಗೆ ಸಂವಾರಿಗೆ ಸಾಂಬರಿಗೆ. ದುಷ್ಟ ರಾಕ್ಷಸರನ್ನು ದುಷ್ಟ ರಾಕ್ಷಸರನ್ನು ಮೆಟ್ಟೆ ಕೂತಗಿಕೊಳ್ಳೋ ದುಷ್ಟ ಶ್ರೀಪುರಗದ ಏಕಾಂತಿಗೆ ಸಾಂಬರಿಗೆ.
ಪುರ ಮಾಡ್ತಾ ಕಟ್ ಮಾಡ ತಡಿ.
ಜೂಟಿ ಅಚ್ಕೊಯ.
ಇಲ್ಲಿ.
ಅಂತ ಹೇಳ ಬಾಯ್ ಈ ಕಡೆ ಹೊಳ್ ಇಲ್ಲಿ ಅಂತ ಹೇಳ.
ಹಾಂ, ಹೇಳಮ್ಮ.
ಹಾ ಹೇಳ.
ಅಲ್ಲಿ ನೋಡ್ರಿ ಬ್ಯಾರೆ ಅಂತ ಹಾಂ ಹೇಳ.
ಹಾ ತಡಿ. ಹಾ ಹೇಳ. ಹಾ ಹೇಳ.
ಅಲ್ಲಿ ಹೇಳು ನಮ್ಮ
ಸೋನಾ.
ಅಪ್ಪಾಜಿ ಒಂದಿಟ್ಟು ಬೆಳಮ್ಮ. ಹಾ ಹೇಳ.
ಗುರು ಬ್ರಹ್ಮ.
ಸುದ್ದತಮ್ಮ.
ಹಾ ಅನ್ನ ಅಷ್ಟೇ ಅನ್ನ.
ಯಾಕೆ ಸುತ್ತತೆ?
ಹಾಂ ಸಾವಕಾಶ.
ಹಾ ಅನ್ನ ಅನ್ನ
ಬಟ್ ಹಿಡಿಬೇಡಿ. ಹಾಂ.
ಹ್ಮ್ ಅಲ್ಲಿ ಅಲ್ಲಿ ಏಯ್.
ಅನ್ನಮ್ಮ. ಓಯ್, ಗುರು ಬ್ರಹ್ಮ ಅನ್ನ.
ಗುರು ಬ್ರಹ್ಮ ಗುರು ವಿಷ್ಣು.
ಉಮಾಯಿತು ಗುರುಸರ ಸಾಕ್ಷಾತ್ ತದಮಮ ದಶಮ
ಹಾಂ ಹಾಂ ಹಾಂ.
ಶ್ರೀ ಗುರುವೇ ನಮಃ.
ಶ್ರೀ ಗುಣಮಂ.
ಅಲ್ಲಿ ಮುಂದೆ ನೋಡ.
ಹ್ಮ್.
ಬರ್ರಿ.
ಇನ್ನು ನಾವೆಲ್ಲ ಮಂಗಳಾರತಿ ಮುಗಿಸು ಅಷ್ಟೊತ್ತಿಗೆ ನಮ್ಮ ಏರಿಯಾದವ್ರು ಎಲ್ಲರೂ ಬಂದ್ರೆ, ನಾವು ಆಂಟಿಗಳಿಗೆಲ್ಲ ಕರೆದಿರ್ತೀವಿ, ಅವರೆಲ್ಲರೂ ಬಂದರೆ ಅರ್ಶಿನ ಕುಂಕುಮಕ್ಕೆ ಅಂತ ಅಂದ್ಬಿಟ್ಟು ಎಲ್ರಿಗೂ ಕರೆದಿರ್ತೀವಿ. ನಾವು ಒಂದು ಐದು ಜನ ಕರೆದಿರ್ತೀವಿ. ಅವರೆಲ್ಲರೂ ಬಂದರೆ ಬಂದ ನಂತರ ಪೂಜೆ ಎಲ್ಲ ಮುಗೀತು. ಮುಗಿದಾದ್ಮೇಲೆ ಅವ್ರಿಗೇನು ಪ್ರಸಾದ ಮತ್ತು ಅರ್ಶಿನ ಎಲ್ಲ ಕುಂಕುಮ ಎಲ್ಲ ಕೊಟ್ಬಿಟ್ಟು ನಾನು ಇವು ಅವರು ಪಟಾಕಿ ಹೊಡೆಯೋಣ ಅಂದ್ಬಿಟ್ಟು ಪಟಾಕಿ ಹೊಡೆಯತ್ತೀನಿ. ಫೈನಲಿ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ರಿಗೂ ಕೂಡ. ನೀವು ಕೂಡ ಇದೇ ಥರನ ಹಬ್ಬ ಎಂಜಾಯ್ ಮಾಡಿರ್ತೀರಿ ವರ್ಷಕ್ಕೆ ವರ್ಷಕ್ಕೆ. ಎಲ್ರಿಗೂ ಆಯಸ್ಸು, ಆರೋಗ್ಯ ಮತ್ತು ಸಂಪತ್ತು ಹೆಚ್ಚಾಗಲಿ ಅಂತ ಅಂದ್ಬಿಟ್ಟು ನಾನು ಹಾರೈಸ್ತೀನಿ. ಅದಾದಮೇಲೆ ಮತ್ತು ಇನ್ನೊಂದು ಸ್ವಲ್ಪ ಪಟಾಕಿ ಎಲ್ಲ ಹೊಡಿಬೇಕಂತಂದು ಸಿಕ್ಕಾಪಟ್ಟೆ ಆಸೆ ಇತ್ತು. ಬಟ್ ಇವು ಅವ್ರು ನಂಗೆ ಅಷ್ಟು ಜಾಸ್ತಿ ಏನು ಹೊಡ್ಯಾಕೋದು ಕೊಡೋಂಗೇನೆ ಇಲ್ಲ, ಬೈದು ಬಿಡ್ತಾರೆ ಅವ್ರು. ಫೋಟೋಸ್ ಎಲ್ಲ ತೆಗೆಸ್ಕೊಂಡಿದ್ವಲ್ಲ, ಆ ಫೋಟೋಸ್ ಎಲ್ಲ ಹಾಕಿರ್ತೀನಿ, ಹೆಂಗದಾವ ಅನ್ನೋದನ್ನು ಕಮೆಂಟ್ ಮಾಡಿ ಹೇಳ್ರಿ ನಂಗೆ. ಇನ್ನು ಈ ವರ್ಷದ ಹಬ್ಬನ ನೀವೆಲ್ಲ ಹೆಂಗೆ ಸೆಲೆಬ್ರೇಷನ್ ಮಾಡಿದ್ರಿ? ನಾವು ನಮ್ಮ ಮನೆಯೊಳಗೆ ಈ ಥರ ಸೆಲೆಬ್ರೇಷನ್ ಮಾಡಿದ್ವಿ. ಹಬ್ಬ ಎಲ್ಲ ಹೆಂಗೆ ಅನ್ನಿಸ್ತು ಅನ್ನೋದ್ರ ಬಗ್ಗೆ ಕಮೆಂಟ್ ಮಾಡಿ ಹೇಳ್ರಿ. ಇವತ್ತಿನ ಈ ವಿಡಿಯೋನ ನನ್ನ ಇಲ್ಲಿಗೆ ಎಂಡ್ ಮಾಡತ್ತೀನಿ. ಮತ್ತು ನೆಕ್ಸ್ಟ್ ವೀಡಿಯೋ ಒಳಗೆ ಸಿಗೋಣ್ರಿ. ಅಲ್ಲಿವರೆಗೂ ಟಟಾ, ಬಾಯ್.